ಬನ್ನಿರಿ ಭಾಮೆಯರೆಲ್ಲ ರನ್ನ.
ನಮ್ಮ ಮುಂದಿನ ಗೀತೆ Aadidavara Manava Balle. ಮೈಸೂರು, ಮಂಡ್ಯ, Chamarajanagara ಅಥವಾ ಬೆಂಗಳೂರು ಗ್ರಾಮಾಂತರ ಈ ಎಲ್ಲ ಕಡೆಗಳಲ್ಲಿ ಒಂದು Neelagararu ಜಾನಪದ ಪರಂಪರೆ ಇದೆ. ತಂಬೂರಿ ಇವರ ವಾದ್ಯ. 4 ತಂತಿಯ ಈ ತಂಬೂರಿಯನ್ನು ನುಡಿಸ್ಕೊಂಡು ತಾಳಮೇಳದೊಂದಿಗೆ ಅವರು ಮಲೆ ಮಹದೇಶ್ವರ ಸ್ವಾಮಿ ಕಥೆಯನ್ನು, ಮಂಟೇಸ್ವಾಮಿ ಕಥಾ ಪ್ರಸಂಗವನ್ನು ಅದ್ಭುತವಾಗಿ ಹೇಳಬಲ್ಲಂಥವರು ಈ Neelagararu. 7 ಹಗಲು 7 ರಾತ್ರಿ ಸತತವಾಗಿ ಹಾಡಿದರೂ ಕೂಡ ಸವಿಯದಷ್ಟು ಸಮೃದ್ಧವಾದಂಥ ಸಾಹಿತ್ಯ ಇವರ ಕಂಠದಲ್ಲಿದೆ. ಇವರ ಭಾಷೆಯೂ ಕೂಡ ಅಷ್ಟೇ ವೈಶಿಷ್ಟ್ಯವಾಗಿದೆ. ಇವರದೇ ಆದಂಥ ಸಾಕಷ್ಟು ಜಾನಪದ ಕಲಾ ತಂಡಗಳು ಕೂಡ ಇದ್ದಾವೆ. ಅವರು ಹೇಳ್ತಕ್ಕಂತಹ ಮಂಟೇಸ್ವಾಮಿ ಕಥೆಯನ್ನು ಎಚ್.ಎಸ್. ಶಿವಪ್ರಕಾಶ್ ಅವರು ತಮ್ಮ Manteswamy Katha Prasanga ಅನ್ನೋ ನಾಟಕದಲ್ಲಿ ಬಳಸ್ಕೊಂಡಿದ್ದಾರೆ. ಇದನ್ನು ನಿರ್ದೇಶನ ಮಾಡಿದಂಥವರು ಸುರೇಶ್ ಆನಗಳ್ಳಿಯವರು. ಮೂಲತಃ Neelagararu ಹಾಡುವ ದಾಟಿ ಹಾಗೆ ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಅವರು ತಮ್ಮ ನಾಟಕದಲ್ಲಿ ಮಾಡಿಕೊಂಡಿದ್ದಾರೆ. ಈಗ ನಾವು ಆ ಎರಡೂ ದಾಟಿಗಳನ್ನು ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದೇವೆ. ಕೇಳಿ, Aadidavara Manava Balle.
ಗಜಮುಖನೆ ಗರ್ಭ ಶ್ರೀ ಗಣನಾಥ,
ಆಹಾ,
ಗಜಮುಖನೆ ಗರ್ಭ ಶ್ರೀ ಗಣನಾಥ,
ಹೌದೌದು,
ಇಲಿಯ ವಾಹನವ ನೇರಿಪ ಶ್ರೀ ಗೌರಿವರ ಪುತ್ರ ಶಿವನ ಕುಮಾರ,
ಹೌದೌದು.
ವಿದ್ಯದಾಯಕ ಕೊಡು ಎನಗೆ ನಿನಮತಿಯ ನಿನ ಪಾದ ಕಮಲಗಳಿಗೆ ಮೊದಲು ಶರಣಯ್ಯ. ಶರಣು ಶರಣಯ್ಯ CHANKARA. Aadidavara Manava Balle, ನೀಡಿದವರ ನಿಜವಾ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂಡಾಯದ ಒಡೆಯ. ಲಿಂಗಯ್ಯ ದಯ ಮಾಡೋ.
Aadidavara Manava Balle, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂಡಾಯದ ಒಡೆಯ. ಆ ಲಿಂಗಯ್ಯ ದಯ ಮಾಡೋ.
ಮಡಿಕೇರಿ ತಾಲೂಕು
ಆಹಾ ತಾಲೂಕು ಹಂಪಾಪುರ ಸಾಲಿಗ್ರಾಮ
ಮಡಿಕೇರಿ ಹರಳೆ ನೆರಲೆ ಎಡೆತೊರೆಯ ಕಾವೇರಿ ನದಿಯ
ಚಂದಗಾಲ ಬಂದಂತ ಪಕ್ಕದ ಒಳಗೆ ಕೈಲಾಸ ರಾಜಪ್ಪಾಜಿ ಚೆನ್ನಜಮ್ಮ
ಕಪ್ಪಡಿಯೇ ನಡುಗಡೆ ಹೀರೆ ತೋಪಿನ ಮಳವಳ್ಳಿ ಬಾಪೆಗೌಡಪುರದ
ದೊಡ್ಡಮ್ಮ ಸ್ವಾಮಿಗಳು ಗದ್ಗೆರವ್ರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂಡಾಯದ ಒಡೆಯ. ಆ ಲಿಂಗಯ್ಯ ದಯ ಮಾಡೋ. Aadidavara Manava Balle, ನೀಡಿದವರ ನಿಜವ ಬಲ್ಲೆ, ಮಂಟೆದ ಸ್ವಾಮಿ ಬನ್ಯೋ ಪವಾಡ. ಆ ಗುರುಲಿಂಗಯ್ಯ ದಯ ಮಾಡೋ.
ದುಡ್ಡು ನನ್ನದೆನ್ನುವವರ
ಒದ್ದು ನೆಲಕ್ಕೆ ಕೆಡವ ಬಲ್ಲೆ,
ಹೊನ್ನು ನನ್ನದೆನ್ನುವವರ
ಮಣ್ಣು ಪಾಲು ಮಾಡಬಲ್ಲೆ,
ಮಣ್ಣು ನನ್ನದೆನ್ನೋರ
ಕಣ್ಣು ಕುಳ್ಳು ಮಾಡಬಲ್ಲೆ, ಮಂಟೆದ ಸ್ವಾಮಿ ಬನ್ಯೋ ಪವಾಡ. ಆ ಗುರುಲಿಂಗಯ್ಯ ದಯ ಮಾಡೋ. Aadidavara Manava Balle, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂಡಾಯದ ಒಡೆಯ. ಆ ಲಿಂಗಯ್ಯ ದಯ ಮಾಡೋ.
ಈ ನೀಲಗಾರರ ಮಂಟೇಸ್ವಾಮಿ ಕಥನದ ಬಗ್ಗೆ ಒಬ್ಬ ಸಂಶೋಧಕರು ಒಂದು ಪ್ರಸಂಗವನ್ನು ಉಲ್ಲೇಖಿಸಿದ್ದಾರೆ. ಅದರ ಒಂದು ಸಣ್ಣ ಪ್ರಸ್ತಾಪ ಮಾಡಿ ನೆಕ್ಸ್ಟ್ ಮುಂದಿನ ಗೀತೆಗೆ ಹೋಗೋಣ. ಅವರು ಈ Chamarajanagara ಭಾಗದಲ್ಲಿ ತುಂಬ ಪ್ರಸಿದ್ಧವಾದ ಒಬ್ಬ ನೀಲಗಾರರನ್ನ ಕೇಳ್ತಾರೆ. ಅವರಿಗೆ ತುಂಬ ವಯಸ್ಸಾಗ್ಬಿಟ್ಟಿರುತ್ತೆ. ಈ ರೀತಿಯ ನಾನು ಸಂಶೋಧನೆ ಮಾಡ್ತಾ ಇದ್ದೀನಿ ಮತ್ತು ರೆಕಾರ್ಡ್ ಮಾಡ್ತಾ ಇದ್ದೀನಿ, ನೀವು ಹಾಡಬೇಕು ಅಂದಾಗ ಅವರು ಇನ್ನೊಬ್ಬರನ್ನ ಸೂಚಿಸ್ತಾರೆ, ನನಗೆ ವಯಸ್ಸಾಗಿದೆ, ಇಂಥವ್ರು ಹಾಡ್ತಾರೆ, ನೀವು ಹೋಗಿ ಅಂತ. ಈ Neelagararu ಇವರು ಎಷ್ಟು ಸೊಗಸಾಗಿ ಹಾಡಬಲ್ಲರು ಮತ್ತು ಅವ ಪಾರಂಪರಿಕವಾಗಿ ಹಾಡಬಲ್ಲರು ಅಂದರೆ ಅವರಿಗೆ ಅಕ್ಷರಾಭ್ಯಾಸ ಆಗಲಿ, ಈ ಶಾಲಾ ಶಿಕ್ಷಣ ಇತ್ಯಾದಿಗಳು ಇರ್ತಿರ್ಲಿಲ್ಲ ಆ ಕಾಲಕ್ಕೆ. ಅವ್ರಿಗೇನು ಅಂದರೆ ಇವರು ಸಣ್ಣ ಒಂದು ಮೊತ್ತವನ್ನು ಆ ಕಾಲಕ್ಕೆ ತುಂಬ ಚಿಕ್ಕ ಅಮೌಂಟನ್ನು ಮತ್ತು ಕುಡಿಯೋದಕ್ಕೇನೋ ಒಂದು ಸ್ವಲ್ಪವನ್ನು ಕೊಡ್ತಾಯಿದ್ರು ಅಷ್ಟೇ. ಇವರು ಹಾಡಲಿಕ್ಕೆ ಶುರು ಮಾಡಿದ್ರಂತೆ, ಇವರು ರೆಕಾರ್ಡ್ ಮಾಡಲಿಕ್ಕೆ ಶುರು ಮಾಡಿದ್ರು ಸಂಶೋಧಕರು. ಒಂದು ರಾತ್ರಿ ಆಯಿತು, ಎರಡು ರಾತ್ರಿ ಆಯಿತು, ಮೂರು ರಾತ್ರಿ ಆಯಿತು, ಇದು ಮುಗಿತಾನೇ ಇಲ್ಲ. ಸತತ 7 ರಾತ್ರಿ ಆಯ್ತಂತೆ, ಆದರೂ ಇದು ಮುಗಿತಾ ಇಲ್ಲ. ಕೊನೆಗೆ ಅವು ಯಾರೋ ಒಬ್ಬರು ಹೇಳಿದ್ರಿಂದ ಆ ಸಂಶೋಧಕರು, ಸ್ವಾಮಿ ನೀವು ಲಂಪ್ಸಮ್ ಕೊಟ್ಬಿಡ್ತೀನಿ, ನೀವು ಅದು ಎಷ್ಟು ಹಾಡ್ತೀರಾ ಹೇಳಿ ನಮಗೆ ಅಂತ ಹೇಳಿದಾಗ ಅವರು ಆಗಲಿ ಅಂತ ಹೇಳಿ ಇವ್ರ ಹತ್ರ ಈಸ್ಕೊಂಡು ನೆಕ್ಸ್ಟ್ ರಾತ್ರಿಗೆ ಒಂದೇ ದಿನಕ್ಕೆ ಇಡೀ ಕಥೆಯನ್ನು ಕಂಪ್ಲೀಟ್ ಮಾಡಿದ್ರಂತೆ. ಅಂದರೆ ಇಂದಿನ 7 ರಾತ್ರಿಗಳನ್ನು ಹಾಡಿದ್ರಲ್ಲ, ಅದು ಹಾಡಿದ್ದೇ ಹಾಡಿದ್ದಲ್ಲ, ಒಂದು ಸಾಲನ್ನೂ ರಿಪೀಟ್ ಮಾಡಿಲ್ಲ. ಅಂದರೆ ಈ ಒಂದು ಕಲಾವಿದರ ಒಂದು ಆ ಪ್ರತಿಭೆ ಹೇಗೆ ಅಂದರೆ ಅವರು ಎಷ್ಟು ಬೇಕಾದರೂ ವಿಸ್ತಾರ ಕೂಡ ಮಾಡಬಲ್ಲರು ತಮಗೆ ಅಗತ್ಯ ಬಿದ್ದಾಗ, ಮತ್ತು ಸಂಕ್ಷಿಪ್ತ ಕೂಡ ಮಾಡಬಲ್ಲರು, ಕಥೆಗೆ ಯಾವುದೇ ಅಪಚಾರ ಮಾಡದ ಹಾಗೆ. ನಮ್ಮ ಇದಕ್ಕೆ ಪರ್ಯಾಯವಾಗಿ ನಮ್ಮ ಒಂದು ಶಾಸ್ತ್ರೀಯ ರಂಗಭೂಮಿ ಕೂಡ ಇದೆ. ನಮ್ಮ ಯಕ್ಷಗಾನವನ್ನು ನೋಡಿದ್ರೆ ನೀವು ಆ ಕಾಲದಲ್ಲಿ ಇಡೀ ರಾತ್ರಿ ಒಂದು ಪ್ರಸಂಗವನ್ನು ಆಡಬೇಕಾಗಿತ್ತು. ಯಾಕೆ ಅಂತಂದರೆ ಆಗ ಆ ಘಟ್ಟ ಪ್ರದೇಶ, ಘಟ್ಟದ ಕೆಳಗಿನ ಭಾಗ ಅದು ಕಾಡಿನ ಪ್ರದೇಶ. ಜನ ಒಂದು ರಂಗ ಮಂದಿರಕ್ಕೆ ಬಂದರೆ ಇಡೀ ರಾತ್ರಿ ಅವರು ನೋಡಬೇಕಾಗಿತ್ತು. ಮಧ್ಯರಾತ್ರಿ ನೀನು ಮುಗೀತು ನಮ್ಮದು 2 ಗಂಟೆ ನಾಟಕ, ನೀನು ಹೋಗಪ್ಪ ಅಂತ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ. ರಾತ್ರಿ 8 ಗಂಟೆ, 9 ಗಂಟೆ, 10 ಗಂಟೆಗೆ ಶುರು ಮಾಡಿದ್ರೆ ಬೆಳಗಿನ ಜಾವ 4 ಗಂಟೆ, 5 ಗಂಟೆವರೆಗೂ ಆಡಬೇಕಾಗಿತ್ತು. ಒಂದು ಪ್ರಸಂಗವನ್ನು, ಅದು ವಾಲಿವಧೆ ಇರಬಹುದು ಅಥವಾ ವೃತ್ರಾಸುರ ಇರಬಹುದು, ಯಾವುದೇ ಒಂದು ಸಣ್ಣ ಪ್ರಸಂಗವನ್ನು ಇಟ್ಟುಕೊಂಡು ಅವರು ಇಡೀ ರಾತ್ರಿ ಅಂದರೆ ಒಂದು 7-8 ಗಂಟೆ ಆಡಬಹುದಾದ ಸಮೃದ್ಧ ಸಾಹಿತ್ಯ ಮತ್ತು ಆ ಒಂದು ಎನರ್ಜಿಯನ್ನು ಉಳಿಸ್ಕೊಂಡಿದ್ರಲ್ಲ ಯಕ್ಷಗಾನದ ಕಲಾವಿದರು. ಹಾಗೆಯೇ ನಮ್ಮ Neelagararu ಕೂಡ ಜಾನಪದ ಪರಂಪರೆಯಲ್ಲಿ ಅದೇ ರೀತಿಯಲ್ಲಿ ಬೇರೆ ಒಂದು ಪ್ರಕಾರದಲ್ಲಿ ಅದನ್ನು ಉಳಿಸ್ಕೊಂಡಿದ್ದು. ಆ ಒಂದು ಪ್ರಾತಿನಿಧಿಕ ಗೀತೆಯಾಗಿ ನಾವಿದನ್ನು ಈಗ ಪ್ರಸ್ತುತಪಡಿಸಿದ್ದೇವೆ. ಈಗ ಮುಂದಿನ ಗೀತೆ.